ಟಕ್ ಟಕ್ ಅನ್ಸ್ತಿದಾರಾ?
ಪಪ್ಪಿ ಕೊಡು, ಮಾಡ್ತೀನಿ.
ಇದು ಇದು ಬಂದು ತೌಸಂಡ್ ಒಳಗಡೆ. ಇದು ಒಂದಿದೆ. ಇದು ಪಪ್ಪ ಬೇಡ, ಪಪ್ಪ ಬೇಡ, ಬಾಯ್ ಮಾಡು. ಅಜ್ಜಿ ಮನೆ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. ನಾನು ಆ, ಇದು ಒಂದು ಇದು ಆಚೆ ಹೇಳಿದ್ನಲ್ಲ, ತುಳಸಿ ಎಲ್ಲ ಇಡಬೇಕಿತ್ತು ಅಂತ. ಒಂದು ಸ್ಟ್ಯಾಂಡ್ ಇರಲಿಲ್ಲ ಕರೆಕ್ಟಾಗಿ, ಬಾಲ್ಕನಿಲೇ ಇಟ್ಬಿಟ್ಟಿದ್ದೆ ತುಳಸಿನ. ಸೊ ಅದಕ್ಕೆ ಆಚೆ ಸ್ಟ್ಯಾಂಡ್ ಹಾಕಿ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆನ್ಲೈನ್ ಆರ್ಡ್ರ್ ಮಾಡಿದ್ದೀನಿ. ತುಂಬಾ ಹುಡುಕ್ದೆ ತುಳಸಿದು, ನೋಡೋಣ ನೋಡೋಣ ಅಂತ. ಬಟ್ ಫೈನಲಿ ಇದು ಸಿಕ್ತು. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇದು. ನಾನು ಅಂದ್ಕೊಂಡಿದ್ದೆ ಏನು ಅಂದರೆ ಫುಲ್ ಹೈಟ್ ಇರುತ್ತೆ ಅಂತ, ಸ್ವಲ್ಪ ದೊಡ್ಡದಿರುತ್ತೆ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಚಿಕ್ಕದಾಗಿದೆ. ಬಟ್ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಆ, ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಹಿಂದೆ ಆಚೆ ಸೆಟಪ್ ಎಲ್ಲ ಮಾಡಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಆ, ಕಾಣುತ್ತೆ ಅಂತ. ಸೊ ಇದು ಬೇಕಿದ್ದರೆ ನಾನು ಲಿಂಕ್ನ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಅದಾದಮೇಲೆ ಪ್ಯಾನ್ ಕೇಕ್, ಅದೇ ವ್ಯಾಫಲ್ ಮಾಡೋಣ ಅಂತ ಇದು ತರಿಸಿದ್ವಲ್ಲ ಸ್ಲಬ್ದು ಪೌಡರ್. ಸೊ ಇಯಾನಾಗೂ ಕೂಡ ತಿಂದಂಗೆ ಆಗುತ್ತೆ, ನಮಗೂ ಸ್ವಲ್ಪ ತಿನ್ನಂಗ ತಿಂದಂಗೆ ಆಗುತ್ತೆ ಅಂದ್ಬಿಟ್ಟು ಮಾಡೋಣ ಅಂತ ಕಿರಣ್ ಮಾಡ್ತಾ ಇದ್ದಾರೆ. ಅದನ್ನ ಒಂದು ಕಪ್ ಹಾಕಿದ್ದಾರೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದಾರೆ. ಆ, ಇದು ಇನ್ಸ್ಟಂಟಾಗಿ ನಾವು ಆರಾಮಾಗಿ ಮಾಡ್ಕೊಬಿಡ್ಬೋದು. ನಾ ಇದಕ್ಕೆ ನಾವು ಎಗ್ ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ, ಅದು ಆಪ್ಷನಲ್ ಅಂತೆ. ಇಯಾನಾಗಿ ಅಲ್ವಾ, ಸೊ ಓಕೆ ಅಟ್ಲಿ ಎಗ್ ಹಾಕ್ಬಿಟ್ಟು ಕೊಡೋಣ ಅಂತ ಎಗ್ಗು ಕೂಡ ಮಿಕ್ಸ್ ಮಾಡಿದ್ದೀವಿ. ಸೊ ಅದು ಹಾಕಿದ ತಕ್ಷಣ ಇದು ಅಂತೂ ತುಂಬಾ ವರ್ಷ ಆಯಿತು, ವರ್ಕ್ ಆಗುತ್ತೋ ಇಲ್ಲ, ಆ ಕಂಡೀಷನಲ್ಲಿ ಇದೆಯೋ ಇಲ್ಲ ಅಂತಲೇ ಅನಿಸ್ಬಿಟ್ಟಿತ್ತು. ಸೊ ಬೀಟ್ ಮಾಡೋದು ಅದು ಆವಾಗ ನಾವು ಹಳೆ ಆ, ಎಷ್ಟೋ ಒಂದು ಐದು ವರ್ಷ ಹಿಂದೆ ತೊಗೊಂಡಿದ್ದು, ಅವಾಗ ಯೂಸ್ ಮಾಡ್ತಾ ಇದ್ದಿದ್ದು ಅಷ್ಟೇ. ಬೇಕಿಂಗ್ ಈ ಥರ ಎಲ್ಲ ನನಗೆ ಅಷ್ಟೊಂದು ಐಡಿಯಾನೇ ಇಲ್ಲ, ಕಿರಣೆ ಮಾಡೋದಿದೆಲ್ಲ. ಸೊ ಹಂಗೆ ಇಟ್ಬಿಟ್ಟಿದ್ವಲ್ಲ, ನಾನೇನು ಅಂದ್ಕೊಂಡೆ ಇದು ವರ್ಕ್ ಆಗುತ್ತೋ ಇಲ್ಲೋ ಅಂತ. ಬಟ್ ಆಮೇಲೆ ಇವತ್ತು ಫೈನಲಿ ಓಪನ್ ಮಾಡಿ ನೋಡಿದ್ರೆ ವರ್ಕ್ ಆಗ್ತಾಯಿತ್ತು. ಸಖತ್ ಖುಷಿ ಆಯಿತು, ಇಷ್ಟು ವರ್ಷ ಹಂಗೆ ಇಟ್ರು ವರ್ಕ್ ಆಯ್ತಲ್ಲ ಅಂತ. ಸೊ ಅದೆಲ್ಲ ಮಿಕ್ಸ್ ಮಾಡಿದ್ರೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಬಟರ್ ಆ್ಯಡ್ ಮಾಡ್ತಾ ಇದ್ದಾರೆ. ಇದು ಮೆಷಿನ್ ತೊಗೊಂಬಂದಿದ್ವಲ್ಲ, ಸೊ ಅದಕ್ಕೆ ಬಟರ್ ಆ್ಯಡ್ ಮಾಡಿ ನಾವು ಏನು ಬ್ಯಾಟರ್ ಮಿಕ್ಸ್ ಮಾಡಿದ್ವಿ ಅದನ್ನ ಅದಕ್ಕೆ ಹಾಕಿ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಹಂಗೆ ಮಾಡಿದ್ರೆ ಆಯಿತು, ವ್ಯಾಫಲ್ ರೆಡಿ ಆಗುತ್ತೆ. ಅದಕ್ಕೆ ನಾವು ಚಾಕ್ಲೇಟ್ ಎಲ್ಲ ಹನಿ ಹಾಕ್ಬಿಟ್ಟು ಕೊಡ್ಬೋದು. ಏನಾಗ ನಾನು ಹನಿ ಹಾಕ್ಬಿಟ್ಟು ಕೊಟ್ಟೆ. ಆಮ್, ಇದು ಏನಂದರೆ ಮನೇಲೇ ಮಾಡ್ತೀವಿ, ಬಟ್ ಆಚೆ ತಿಂದ ತಿನ್ನೋ ಥರ ಟೇಸ್ಟ್ ಅಂತೂ ಇರಲ್ಲ. <laughs> ಯಾಕಂದರೆ ಇದರಲ್ಲಿ ಮೈದಾ ಇರಲ್ಲ, ಏನೂ ಇರಲ್ಲ, ಟೇಸ್ಟಿಂಗ್ ಏನು ಅಷ್ಟೊಂದು ಇರಲ್ಲ. ಸೊ ನಾವು ನಮ್ಮ ಮೊನ್ನೆ ಆಚೆ ಎಲ್ಲ ಆರ್ಡ್ರ್ ಮಾಡಿ ತಿಂದಿದ್ವಲ್ಲ, ಅದು ಅದು ಮಾತ್ರ ಸಖತ್ತಾಗಿತ್ತು. ಆ, ಇದು ಓಕೆ, ಕ್ರಿಸ್ಪು ಕೂಡ ಅಷ್ಟೊಂದು ಇರಲಿಲ್ಲ, ತುಂಬ ಸಾಫ್ಟಾಗಿತ್ತು. ಓಕೆ ಓಕೆ ನನಗೆ ಅಷ್ಟೊಂದು ಏನು ಇಷ್ಟ ಆಗಿಲ್ಲ. ಬಟ್ ಏನಾಗಿ ಸ್ವಲ್ಪ ಇಷ್ಟ ಆಯಿತು, ತಿಂದ್ಲು. ಸೊ ಅದಕ್ಕೆ ಅವಳಿಗೆ ಏನಾಗಿ ಹನಿ ಅಂದರೆ ಇಷ್ಟ ಅಲ್ವಾ, ಸೊ ಹನಿ ಹಾಕ್ಬಿಟ್ಟು ಕೊಟ್ಟರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವಳಿಗೆ ಹನಿ ಹಾಕ್ಬಿಟ್ಟು ಆ, ಕೊಟ್ವಿ. ನಮ್ಮ ನಟೆಲ್ಲ ಐತಲ್ಲ ಚಾಕ್ಲೇಟ್ದು, ಅದನ್ನ ಆ್ಯಡ್ ಮಾಡ್ಕೊಂಡು ನಾವು ತಿಂತಾಯಿದ್ದೀವಿ.
ಸೊ ಯಾನ ಒಂದು ಆ, ಸ್ವಲ್ಪನೇ ತಿಂದ್ಲು, ಅರ್ಧ ಅದ್- ಅರ್ಧಕ್ಕಿಂತ ಕಮ್ಮಿನೇ ಸ್ವಲ್ಪ ತಿನ್ಕೊಂಡ್ಲು. ಅದಾದಮೇಲೆ ಇದು ಚಾಕ್ಲೇಟ್ ಈ ಥರ ಹಾಕ್ಬಿಟ್ಟು ತಿಂದರೆ ವಾವ್, ಸಕ್ಕತ್ತಾಗಿತ್ತು. ಸೊ ಎಲ್ಲ ತಿನ್ಕೊಂಡು ಆಯಿತು. ತಿನ್ಕೊಂಡಾದ್ಮೇಲೆ ಆ, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ನಲ್ವ, ಅಮ್ಮ, ಮಂಜು, ಸಿರಿ ಎಲ್ಲ ಬಂದಿದ್ದಾರಂತೆ. ಸಿರಿ ಮಂತ್ಲಿ ಒನ್ಸ್ ಬರ್ತಾ ಇರ್ತಾಳೆ, ಅಂದರೆ ಅವ್ರದ್ದು ಆಫೀಸ್ ಇರುತ್ತಲ್ಲ, ಫೈವ್ ಡೇಸ್ ಹೋಗಬೇಕು, ಅದಕ್ಕೆ ಅವಾಗವಾಗ ಬರ್ತಾ ಇರ್ತಾಳೆ. ಈ ಸರಿ ಒಂದು ಎರಡು ದಿನ ಮುಂಚೆ ಬಂದಿದ್ದಾಳೆ, ಯಾಕಂದರೆ ಇಯಾನ ನಾನು ತುಂಬ ಮಿಸ್ ಮಾಡ್ತಾ ಇದ್ದೀನಿ, ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ ಅಂತ. ಯಾಕಂದರೆ ಅವಳು ಬಂದರೆ ಆಫೀಸ್ಗೆ ಹೋಗಬೇಕು, ಮಂಡೇ ಹೋಗಿದ್ರೆ ಮಂಡೇ ಟು ಫ್ರೈಡೇ ಮಾರ್ನಿಂಗಿಂದ ನೈಟ್ವರೆಗೂ ಹೋಗ್ಬಿಡ್ತಾಳೆ, ಟೈಮೇ ಸಿಕ್ಕಲ್ಲ, ಮತ್ತೆ ಬ್ಯಾ ಮತ್ತೆ ಹುಬ್ಳಿಗೆ ಹೋಗ್ಬಿಡ್ತಾಳೆ, ಹಂಗಾಗ್ತಾಯಿತ್ತು. ಸೊ ಅದಕ್ಕೆ ಈ ಸರಿ ಮುಂಚೆನೇ ಬಂದು ಡೈರೆಕ್ಟಲ್ಲಿ ನಮ್ಮ ಮನೆಗೆ ಬಂದಿದ್ದಾಳೆ. ಟೂ ಡೇಸ್ ಆರಾಮಾಗಿ ಏನೋ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ನಾನು ಕೂಡ ಅವಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಸೊ ಹಂಗೆ ಆ, ಆಚೆ ಕು ಹಂಗೆ ಆಚೆ ಕೂಡ ಹೋಗಿದ್ವಿ. ಡಿ ಮಾರ್ಟ್ಗೆ ಹೋಗೋಣ ಅಂತ Sudden plan ಆಯಿತು. ಸೊ ಅದಕ್ಕೆ ಡಿ ಮಾರ್ಟ್ಗೆ ಹೋದ್ವಿ. ರಾತ್ರಿ ಹತ್ತು ಗಂಟೆ ಆಗಿದೆ ನೋಡಿ, ಎಲ್ಲ ರೋಡ್ ಖಾಲಿದೆ. ನಂಗೆ ಈ ಥರ ಮಿರಾಕಲ್ ಇತ್ತಲ್ವ, ಅಮ್ಮಗೂ ಈ ಥರ ಓಡಿಸ್ಬೇಕು ಅಂತ ಇಷ್ಟ ಆಯಿತು. ಸೊ ನಾನು ಯಾವತ್ತೂ ಇದು ಟ್ರೈಯೇ ಮಾಡಿರಲಿಲ್ಲ. ಓಕೆ ಅಂದ್ಬಿಟ್ಟು ನಮ್ಮ ತಮ್ಮ ಸರಿ ಎಲ್ಲರೂ ಟ್ರೈ ಮಾಡಿಬಿಡಿ ಅಂದ್ಬಿಟ್ಟು ಅಲ್ಲ ಇತ್ತು ಅಂದ್ಬಿಟ್ಟು ತೊಗೊಂಡ್ರು. ಆ, ಎಷ್ಟು ಸ್ಮೂತಾಗಿ ಹೋಗುತ್ತೆ ಅಂದರೆ ಎಲೆಕ್ಟ್ರಿಕ್ ಅಲ್ವಾ, ನನಗಂತೂ ಸಖತ್ ಇಷ್ಟ ಆಯ್ತು. ಕಿರಣ್ ಅವಾಗವಾಗ ಇದ್ರ ಯೂಸ್ ಮಾಡ್ತಿರ್ತಾರೆ ಆಫೀಸಿಂದ ಬರಬೇಕಾದ್ರೆ ಎಲ್ಲ. ಸೊ ನಾನೇ ಯಾವತ್ತೂ ಟ್ರೈ ಮಾಡದೇ ಇದ್ದಿದ್ದು. ಸೊ ಅಮ್ಮ ಕೂಡ ಟ್ರೈ ಮಾಡಿರಲಿಲ್ಲ, ಅಮ್ಮ ಕೂಡ ಹಿಂಗೆ ಎದ್ರುಕೊಂಡು ಎದ್ರುಕೊಂಡು ಓಡ್ತಾ ಇದ್ರು. ಸೊ ಮಸ್ತಾಗಿತ್ತು, ಚೆನ್ನಾಗಿ ಎಲ್ಲ ಮ್, ಎಷ್ಟೊತ್ತವರೆಗೂ ಅಲ್ಲೇ ಎಲ್ಲ ಆಟ ಆಡ್ಬಿಟ್ಟು ಅದಾದಮೇಲೆ ಊಟಕ್ಕೆ ಹೋಗೋಣ, ಹೆಂಗಿದ್ರು ಬಂದಿದ್ದೀವಿ ಆಚೆ ಅಲ್ವಾ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಹಾಗೆ ಆಚೆ ಅಲ್ಲೇ ಊಟಕ್ಕೆ ಸ್ಟಾಪ್ ಮಾಡಿದ್ವಿ.
ಹಾಯ್, ಹಲೋ, ನಮಸ್ಕಾರ, welcome back to Deepa Kiran's channel. So ಇವತ್ತು ಆ, ನಿನ್ನೆ ಫೋಟೋಶೂಟ್ ಎಲ್ಲ ಮಾಡಿದ್ವಿ, ಆ ವಿಡಿಯೋ ಎಲ್ಲ ಹಾಕಿದ್ವಿ. ಏನೋ ಫೋಟೋಸ್ ಮಾತ್ರ ಸಖತ್ತಾಗಿ ಬಂದಿದ್ದು, ನಂಗಂತೂ ಭಾಳ ಇಷ್ಟ ಆಯಿತು. ಸೊ ಇವಾಗ ಅವಳು ಫುಲ್ ಬ್ಯುಸಿ ಆಗಿದ್ದಾಳೆ. ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಅಮ್ಮ, ಮಂಜು, ಆ, ಸಿರಿ ಎಲ್ಲ ಬಂದಿದ್ದಾರಂತೆ. ರಾಹುಲ್, ನೈನ ಅವ್ರು ಹೊರಟ್ರು ನಿನ್ನೆ. ಸೊ ಇವಾಗ ಆ, ನಾನು, ಅಮ್ಮ, ಸಿರಿ, ಮಂಜು, ಕಿರಣ್, ಯಾನ ಎಷ್ಟು ಜನ ಇದ್ದೀವಿ. ಸೊ ನಾನು ಇವಾಗ ಟೊಮೆಟೊ ಬಾತ್ ಮಾಡಿದ್ದೀನಿ. ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಟೊಮೆಟೊ ಬಾತ್. ನೋಡಕ್ಕಂತೂ ಮಸ್ತಾಗಿ ಕಾಣಿಸ್ತಾ ಇದೆ, ಉದ್ದುದ್ರಾಗಿ ಸ್ವಲ್ಪ ಬಿಸಿ ಇದೆ. ಸೊ ಮಾಡಿದ್ದೀನಿ. ನಾನು ಅನ್ಕೋತಾ ಇದ್ದೀನಿ ಎಲ್ಲ ರೆಡಿ ಆಯ್ತು, ಕಿಚನ್ ಎಲ್ಲ ಕ್ಲೀನ್ ಮಾಡ್ಬೇಕು. ಹೆಂಗಾಗಿದೆ ಅದು, ಸಿಂಕ್ ಫುಲ್ ಆಗಿದೆ, ಎಲ್ಲ ಕ್ಲೀನ್ ಮಾಡೋಕೆ ತುಂಬ ಇದೆ ಕೆಲಸ. ಕ್ಲೀನ್ ಮಾಡಿಬಿಟ್ಟು ನಾನು ಅನ್ಕೋತಿದ್ದೀನಿ ಅಮ್ಮ ಮನೆಗೆ ಹೋಗೋಣ ಅಂತ ಕರಿತಾ ಇದ್ದಾರೆ. ಸಿರಿನೂ ಬಂದಿದ್ದಾಳಲ್ಲ, ಅವಳದು ಒಂದು ವಾರ ಆಫೀಸ್ ಇರುತ್ತೆ, ಬೆಳಗ್ಗೆ ಹೋಗಿ ನೈಟ್ ಬರ್ತಾಳೆ. ಬಟ್ ಆದ್ರೂ ನಮಗೂ ಸ್ವಲ್ಪ ಚೇಂಜ್ ಬೇಕನ್ಸ್ತಾ ಇದೆ, ತುಂಬಾ ದಿನ ಆಯ್ತು ಹೋಗಿಲ್ಲ, ಅಮ್ಮ ಮನೆ ಕಡೆನೇ ಹೋಗಿಲ್ಲ. ಹೆಂಗಿದ್ರು ಸಿರಿನೂ ಬಂದಿದ್ದಾಳಲ್ಲ, ಒಂದ್ ಎರಡು ದಿನ ಹೋಗ್ಬಿಟ್ಟು ಬರೋಣ ಅಂತ. ಕಿರಣ್ ಹೆಂಗಿದ್ರು ಆಫೀಸ್ ಇರುತ್ತೆ, ಬೆಳಗ್ಗೆ ಹೋದ್ರೆ ಅವ್ರದ್ದು ವರ್ಕಲ್ಲೇ ಆಗ್ಬಿಡುತ್ತೆ. ಅದಕ್ಕೆ ಒಂದು ಟೂ ಡೇಸ್ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ನಾನು. ಆರಾಮಾಗಿ ಸ್ವಲ್ಪ ರೆಸ್ಟ್ ಬೇಕು ಅಂತ ಹೋಗಿ ಆರಾಮಾಗಿ ಅಮ್ಮ ಮನೇಲಿ ರೆಸ್ಟ್ ಮಾಡ್ಬಿಟ್ಟು ಇಯಾನ ಫುಲ್ ಅಮ್ಮ ಮನೆ ನೋಡ್ಕೊಂತಾರೆ. ಅವಳಂತೂ ಹೆಂಗಾಗಿದ್ದಾಳೆ ಅಂದ್ರೆ ಚಿಕ್ಕಿ ಅಮ್ಮ ಅಮ್ಮ ಅಂತ ನನ್ನ ಹತ್ರನೇ ಬರ್ತಾ ಇಲ್ಲ, ಹಂಗಾಗ್ಬಿಟ್ಟಿದ್ದಾಳೆ. ನಂಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಒಂದೆರಡು ದಿನ ಹೋಗಿ ಬರೋಣ ಅಂತ. ನಾನು ಡೆಲಿವರಿ ಆಗಿ ಅವಾಗ ಹೋಗಿದ್ದು, ಬಾಣತನ ಟೈಮಲ್ಲಿ ಇದ್ದಿದ್ದು ಅಂದ್ರೆ ಅಮ್ಮ ಮನೇಲಿ ಜಾಸ್ತಿ ದಿನ, ಅದು ಬಿಟ್ರೆ ಇನ್ನು ಹೋಗಿ ಇದ್ದೇ ಇಲ್ಲ. ಸೊ ಕಿರಣ್ಗೆ ಕೇಳಿದೆ, ಓಕೆ ಹೋಗ್ಬಿಟ್ ಬಾ ಅಂತ ಹೇಳಿದ್ದಾರೆ. ಒಂದು ಟೂ ಡೇಸ್ ಹೆಂಗೋ ಮ್ಯಾನೇಜ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾ ಅದು ಬೇಗ ಊಟ ಮಾಡಿಬಿಟ್ಟು ಯಾನಾಗೂ ತಿನ್ನಿಸ್ಬಿಟ್ಟು ಎಲ್ಲ ಕಿಚನ್ ಕ್ಲೀನ್ ಮಾಡಿ ಏನೇನಿದೆ ಎಲ್ಲ ಕ್ಲೀನ್ ಮಾಡಿ ಅಮ್ಮ ಮನೆಗೆ ಹೋಗಿ ಬರೋದು. ಹಾಗೆ ನಾನು ಡಿ ಮಾರ್ಟ್ಗೆ ಹೋಗಿದ್ವಿ ನಿನ್ನೆ. ಅದು ಹೋಗ್ದಾಗ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ತೋರ್ಸೋಕ್ಕೆ ಮರ್ತೋಯ್ತು. ಇದು ತೊಗೊಂಬಂದೆ ಕಡಾಯಿ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಫುಲ್ ವೆಯ್ಟ್ ಇದೆ, ಹೆವಿ ವೆಯ್ಟ್ ಇದೆ, ಮತ್ತು ಮಸ್ತಾಗಿದೆ. ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ಇದು ಬಂದು ತೌಸಂಡ್ ಒಳಗಡೆನೆ ಇರೋದು, I think thousand ಒಳಗಡೆ, ಹ್ಞೂ ಇಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ಒಂದಿದೆ, ಇದು ಕಿರಣ್ ತೊಗೊಂಡ್ರು, ಇದೂ ಹೆವಿ ವೆಯ್ಟ್ ಇದೆ. ಇದು ಬಂದು ಹಾಂ eight hundred selling price, seven nine nine. ಮಸ್ತಾಗಿದೆ. ಇದೆರಡು ತೊಗೊಂಡೆ. ಮತ್ತು ಇದು ಒಂದು ತೊಗೊಂಡಿದ್ದೀನಿ ಗ್ಲಾಸ್ದು. ಇನ್ನೂ ಒಂದು ಸ್ವಲ್ಪ ಏನಾಗ ಬಟ್ಟೆ ಒಂದೆರಡು ತೊಗೊಂಡಿದ್ದೀನಿ, ಎಲ್ಲ ಎತ್ತಿಟ್ಬಿಟ್ಟಿದೆ. ಹಾಂ, ತಟ್ಟೆಗಳು ತೊಗೊಂಡಿದ್ದೀನಿ, ಕರೆಕ್ಟ್. ತಟ್ಟೆ ಇರಲಿಲ್ಲ, ಎಲ್ಲ ದೊಡ್ಡದು, ವಜ್ಜ ಎಷ್ಟು ಹೆವಿ ಇತ್ತಂದರೆ. ಸೊ ಇದೊಂದು ಸ್ವಲ್ಪ ಸೆವೆನ್ ತಟ್ಟೆ ತೊಗೊಂಡಿದ್ದೀನಿ. ಅದಾದಮೇಲೆ ಪುಟ್ಟ ಪುಟ್ಟ ಗ್ಲಾಸ್ಗಳಿತ್ತು ಅಲ್ಲಿ, ಎಷ್ಟು ಚಿಕ್ಕ ಚಿಕ್ಕದಿದೆ, ಟೀ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಗ್ಲಾಸು, ತಟ್ಟೆಗಳು, ಕಡಾಯಿ, ಏನೋ ಅಂದ್ಕೊಂಡು ಹೋದ್ವಿ, ಏನೋ ತಂದ್ವಿ. ಆಯಿಲ್ ಖಾಲಿ ಆಗಿತ್ತು, ಹಂಗೆ ಹೋಗೋಣ ಅಂತ ಹೋಗಿದ್ದು. ಹೋದ್ರೆ ಗೊತ್ತಲ್ಲ, ಗೊತ್ತಿಲ್ಲದೇನೆ ಎಲ್ಲ ಆಗ್ಬಿಡುತ್ತೆ. ಸೊ ಅಷ್ಟು ತಗೊಂಬಂದಿದ್ವಿ. ಊಟ ರೆಡಿ ಆಗಿದೆ, ಬೇಗ ಊಟ ಮಾಡಿ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಾಮ ಮತ್ತೆ ಸೊಸೆ ನೋಡ್ರಿ ಹೆಂಗೆ ಪಾಪ್ ಮಾಡ್ಕೊ ಕೂತ್ಕೊಂಡು ಏನ್ ಮಾಡ್ತಿದಾರೆ ಮಾಮ? ಟಕ್ ಟಕ್ ಅನ್ಸ್ತಿದಾರಾ?
ಪಪ್ಪಿ ಕೊಡು, ಮಾಡ್ತೀನಿ.
ಪಪ್ಪಿ ಅಂತೆ.
ಹ್ಞೂ, ಈ ಕಡೆ. ಹ್ಞೂ, ಸರಿ.
ಅವಳಿಗೆ ತಿನ್ಸ್ಬೇಕು ಇವಾಗ. ಮಾಮಮ್ ತಿಂತೀಯಾ? ಅವಳದು ವಿಡಿಯೋಸ್ ಅವಳೇ ನೋಡ್ತಾ ಇದ್ದಾಳೆ ನೋಡಿ. ಯಾರಿಯ ಅದು? ಯಾ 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 ಯಾರದು?
ಸರಿ ಪಪ್ಪ ಬಾಯ್ ಮಾಡಿ ಹೋಗೋಣ, ಹೋಗೋಣ ಪಪ್ಪಾಗೆ. ಪಪ್ಪ ಬೇಡ, ಪಪ್ಪ ಬೇಡ, ಬಾಯ್ ಮಾಡು.
ಬಾಯ್.
ಪಪ್ಪ ಬರಲ್ಲ ಪಪ್ಪ. ಅಮ್ಮು ಏನು ಆಚೆ ಬರ್ಬೇಕಂತ.
ನಡಿ ನೀನು, ನೀನೇ ಹೋಗು, ನೀನು ಹೋಗ್ಬಾ.
ಬನ್ನಿ ಬನ್ನಿ.
ಏನು
ಹ್ಮ್ ಆಯ್ತು ಬಾ ಹೋಗೋಣ. ಆಯ್ತು ಪಪ್ಪ ಬರಲ್ಲ ಮತ್ತೆ.
ಇದ್ರಲ್ಲೇ ಹಾಕೊಂಡು ಹೋಗ್ತೀಯಾ?
ಸೊ Sudden plan ಆಯಿತು. ನಾನು ಹೋಗೋದೇನು ಅಷ್ಟು ಇರಲಿಲ್ಲ ಅಮ್ಮ ಮನೆಗೆ, ಬಟ್ ಬಂದಿದ್ರಲ್ಲ ಬನ್ನಿ ಹೋಗೋಣ ಅಂತ ಹೇಳಿದ್ರು. ನಾನು ಓಕೆ, ತುಂಬ ದಿನನೇ ಆಗಿತ್ತು, ಯಾನಾಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಓಕೆ ಬಂದೆ. ಕಿರಣ್ಗೆ ಆಫೀಸ್ ಇತ್ತಲ್ಲ, ಸೊ ಅವ್ರನ್ನ ಬಿಟ್ಟು ಹೋಗ್ತಾ ಇರೋದು. ಇಯಾನ ನೋಡಿ ಹೆಂಗೆ ಫ್ಲೈಯಿಂಗ್ ಕಿಸ್ ಕೊಟ್ಬಿಟ್ಟು ಬಾಯಿ ಮಾಡ್ತಾ ಇದ್ದಾಳೆ. ತುಂಬಾ ಮಿಸ್ ಮಾಡ್ಕೊಂಡ್ಲು ಕಾರಲ್ಲಿ ಕುತ್ಕೊಂಡ್ಮೇಲಂತರೂ.
ಮಾಡ್ತಿದ್ಯಾ ಪಪ್ಪಾಗೆ? ಏ ಪಪ್ಪ ಬರ್ಲಿಲ್ಲಮ್ಮು.
ಕರಿ ಬನ್ನಿ.
ಬನ್ನಿ.
In one hundred meters, turn right onto Mar.
So car move ಆಗಿ ಸ್ವಲ್ಪ ಹೊತ್ತಿಗೆ ಇಯಾನ ಮಲ್ಕೊಂಬಿಟ್ಲು, ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು. ಹಂಗೆ ಆಮೇಲೆ ಐಕೆಗೆ ಹೋಗೋಣ ಅಂತ ಸ್ಟಾಪ್ ಮಾಡಿದ್ವಿ. ನಮ್ಮ ಮನೇಲಿ ಸ್ವಲ್ಪ ಬಾತ್ರೂಮಲ್ಲಿ ಮ್ಯಾಟ್ ಹಾಕಿದ್ದು ಅದೆಲ್ಲ ಇತ್ತು, ಟಿಶ್ಯೂದೆಲ್ಲ. ಸರಿ ನಾನು ತೊಗೋಬೇಕು ಅಂತ ಹೇಳಿದ್ಲಲ್ಲ, ಜಾಸ್ತಿ ಏನಿಲ್ಲ, ನಂದಂತೂ ಏನು ಶಾಪಿಂಗ್ ಇರಲಿಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ಸಿರಿ ಜಸ್ಟ್ ಅದು ಮ್ಯಾಟ್ ತೊಗೋಬೇಕಿತ್ತು ನಾನು, ಬಾತ್ರೂಮ್ ಮ್ಯಾಟ್ಸ್ ಅಂತ ಹೇಳಿದ್ಲು. ಅದಕ್ಕೆ ಅದು ಮತ್ತು Tissue holder ಒಂದು ಸ್ವಲ್ಪ ಒಂದೆರಡು ಮೂರು ಐಟಮ್ಸ್ ಅಷ್ಟೇ, ಅದಕ್ಕೋಸ್ಕರ ಹೋಗಿದ್ದು. ಸೊ ಹೋಗ್ಬಿಟ್ಟು ಅದೆಲ್ಲ ತೊಗೊಂಡು ಆಮೇಲೆ ಅಲ್ಲೇ ಆಚೆ ಹೆಂಗಿದ್ರು ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಏಯ್ಟ್ ಥರ್ಟಿ ಹಂಗೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಇನ್ನೇನು ಅಂದ್ಬಿಟ್ಟು ಅಲ್ಲೇ ಆಚೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಐಕೆದೆಲ್ಲ ಸ್ವಲ್ಪ ಹೊತ್ತು ಐಕೆಗೆ ಹೋದರೆ ಸಾಕು, ಒನ್ ಅವರ್ ಆಗೇ ಬಿಡುತ್ತೆ. ಅದಾದಮೇಲೆ ಜ್ಯೂಸ್ ಕುಡಿಯೋಕೆ ಹೋದ್ವಿ. ಸೊ ಇವಾಗ ಇವಾಗ ಜಾಸ್ತಿ ಇಯಾನಾಗಿ ಅವಕಾಡೋದು ಜ್ಯೂಸ್ ತುಂಬ ಇಷ್ಟ ಆಗ್ತಿದೆ. ಮೊನ್ನೆ ಹೋದಾಗ ನೋಡಿದ್ವಲ್ಲ, ಒಂದೇ ಸರಿ ಅವಳು ಇಷ್ಟಪಟ್ಟು ಕುಡಿದ್ಬಿಟ್ಲು. ಸೊ ಅದಕ್ಕೆ ಜ್ಯೂಸ್ ಜ್ಯೂಸ್ ಅಂತಾನೆ ಇದ್ದಾಳೆ ಇವಾಗ. ಸೊ ಅದಕ್ಕೆ ನಮ್ಮ ತಮ್ಮ ಹೇಳ್ದ ಇಲ್ಲಿ ಮಸ್ತಾಗಿ ಮಾಡಿಕೊಡ್ತಾರೆ ಎಲ್ಲ ಫ್ರೂ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಅಂತ. ಸೊ ಅದಕ್ಕೆ ಅಲ್ಲಿ ಬಂದಿದ್ದೀವಿ.
ಎಲ್ಲಿ ಬಂದೀವಮ್ಮ ನಾವು? ಎಲ್ಲಿ ಬಂದಿರೋದು ಇವಾಗ? ಅಜ್ಜಿ ಮನೆ ಅಂತ ಇದ್ಲು. ಎಲ್ಲಿ ಬಂದ್ ಯಾವ ಮನೆ?
ಮಾಮ. ಮಾಮ.
ನಾವ್ ಎಲ್ಲಿ ಬಂದಿದ್ದೀವಿ ಹೇಳು? ಯಾವ ಮನೆ ಬಂದಿದ್ದೀವಿ?
ಮಾಮ.
ಎಲ್ಲಿ ಅಮ್ಮು, ಎಲ್ಲಿ ಬಂದಿ?
ಮನೆ. ಅಡಿ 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 ಮನೆ.
ಎಲ್ಲಿ ಬಂದೀಯಾ?
ಮನೆ ಅದೇ ಅದೇ.
ಮಳೆ ನೋಡ್ರಟ. ಏ, ಎಲ್ಲಿ ಬಂದೀಯ ನಾವು?
ಏ, ಎಲ್ಲಿ ಬಂದಿ ನಾವು?
ಮನೆ.
ಯಾರ ಮನೆ?
ಅದಿ.
ಅಜ್ಜಿ ಮನೆನಾ?
ಹೇಳು, ಹೆಂಗೆ ಹೇಳ್ದಿ ಇವಾಗ ಇಷ್ಟ ತನಕ?
ಅದಿ ಮನೆ.
ಹಾಡು ಹೇಳು.
ಅದಿ ಮನೆ.
ಅಜ್ಜಿ ಮನೆ.
ಈ ವ್ಲಾಗ್ ತುಂಬಾ ಚಿಕ್ಕದಾಯಿತು. ನೆಕ್ಸ್ಟ್ ಅಮ್ಮ ಮನೆಯಿಂದ ಪ್ರಾಪರಾಗಿ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬಾಯ್ ಬಾಯ್.